Hello everyone, welcome to Kavyans_vlogs.
ರೆಡಿನಾ ಸುಬ್ಬಿ? ಜಯಶ್ರೀ ಮದ್ವೆಗೆ ಬಂದಿದ್ದೀವಿ. ಜಯಶ್ರೀದು ಫಂಕ್ಷನ್ ಸ್ಟಾರ್ಟ್ ಆಯ್ತು ಈಗ.
ಈ ವ್ಲಾಗಲ್ಲಿ ನನ್ನ best friend ಮದುವೆ ಮಾತ್ರ ಕವರ್ ಮಾಡ್ತಿಲ್ಲ.
Jayashree ಬರ್ತಿದ್ದಾಳೆ, ಸ್ಟಾರ್ಟ್.
ಏನು ಸ್ಪೆಷಲ್ ಅಂದರೆ ನನ್ನ ಫ್ರೆಂಡ್ಗೆ ನಾನು makeup ಕೂಡ ನಾನೇ ಮಾಡ್ತಿರೋದು. ಅವಳು ನಾನೇ ಬೇಕು ಅಂತ ನನ್ನಿಂದನೇ ಮಾಡಿಸ್ಕೊತಾ ಇದ್ದಾಳೆ ಮೇಕಪ್ನ. ಸೊ ಈ ವ್ಲಾಗಲ್ಲಿ ನೀವು ನಾನು ಹೇಗೆ ಅವಳಿಗೆ ರಿಸೆಪ್ಷನ್ ಲುಕ್ಕು, ಮುಹೂರ್ತಮ್ ಲುಕ್ಕೆಲ್ಲ ಪ್ಲ್ಯಾನ್ ಮಾಡಿದ್ವಿ ಮತ್ತು ಹೇಗೆ ಅದು ಬಂದಿದೆ ಅಂತ ಎಲ್ಲ ನೋಡ್ಬೋದು. ನೀವು ಹೇಗೆ ಬಂದಿದೆ ಅಂತ ನೋಡಬೇಕು ಅಂದರೆ ಫುಲ್ ವಿಡಿಯೋ ನೋಡಬೇಕು. ಸೊ ನಾವು ಹೇಗೆ ಎಂಜಾಯ್ ಮಾಡಿದ್ವಿ, ಎಲ್ಲ ಇವೆಂಟು ಹೇಗಾಯಿತು ಅಂತ ನೋಡೋದಕ್ಕೆ ಫುಲ್ ವಿಡಿಯೋ ನೋಡಿ. Stay tuned.
ಕಾಣ್ತಾ ಇದೆ, ತುಂಬಾ ಹೊತ್ತಿಂದ ಹಾಕೊಂಡು ಸೆಕೆ ಬರ್ತಾ ಇದೆ.
ಬಾ ಒಳಗೆ, ಒಳಗ್ ಬಾ, ಬರಂಗಿಲ್ವಾ?
ಬಂದ ತಕ್ಷಣ ಸ್ಟಾರ್ಟ್ ಮಾಡಿ ಈಗ ಆಲ್ಮೋಸ್ಟ್ makeup ಮುಗೀತಾ ಬರ್ತಾ ಇದೆ, ನೀವೇ ನೋಡ್ಬೋದು.
ಹಾಂ, ಬರ್ತೀನಿ. ನೀಟಾಗಿ ಒರೆಸು. ಏನು ಆಡಿಸ್ಲಿ? ಇನ್ನೊಂದು ಸ್ವಲ್ಪ ಹಾಕ್ಲಾ ಫೌಂಡೇಶನು? ಅಲ್ಲ, ಹಾಕ್ಲಾ? ನೆನಪಿಗೆ ನಾನೇ ಮಾಡಿದ್ದೆ ಅಂತ. ನಿಂದೆ ಲಾಸ್ಟ್ ಬ್ರೈಡ್ ಅನ್ಸುತ್ತೆ ನಾನು ಮಾಡೋದು. ಕರೆದ್ರೆ ಸುಬ್ಬಿ.
ಅಷ್ಟೇ.
ಓಕೆ, ನನ್ನ ಫ್ರೆಂಡ್ makeup ಮುಗಿಸಿದಾಳೆ.
ಹೆಂಗ್ ಕಾಣ್ತಿದ್ಯಾ ಹೇಳೆ?
ನ್ಯಾಚುರಲ್ ಆಗಿ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಅಂದ್ರೂ ಒಂಚೂರು ಫಸ್ಟ್ ಟೈಮ್ ಮೇಕಪ್ಪಲ್ಲಿ ನೋಡ್ತಾ ಇದ್ದೀನಿ, ಚೂರು ಡಿಫ್ರೆಂಟ್ ಇದು.
ಅಲ್ಲ, ಫುಲ್ ಬೆಲ್ಟ್ ಅಂತ ಟೈಟ್ ಮಾಡು.
ಅದನ್ನ ಮಾಡೋಕ್ಕಾಗಲ್ಲ ತಡಿ, ಅವ್ರ ಬಲ್ಲಿ ದಾರ ಬೇಕು.
ದಾರ ಬೇಕಾ?
ಹಾಂ, ಹಿಂದ್ಗಡೆ ಕಟ್ಟಕ್ಕೆ.
ಈಗ ಎತ್ಕೋಬೇಡ ಬಿಡೆ ಅದನ್ನ. ಒಂದ್ ಸೈಡ್ ಹಾಕೋ.
ಸೊ ಫೈನಲಿ ನಮ್ಮ ಹುಡುಗಿ ರಿಸೆಪ್ಷನ್ಗೆ ರೆಡಿ ಆದ್ಲು.
ಸುಬ್ಬಿ ಫೇಸ್ಗೆಲ್ಲ ರೆಡಿ ಮಾಡ್ಕೋಗು.
ಸೊ ಚೆನ್ನಾಗಿ ಕಾಣ್ತಿದ್ದಾಳಲ್ವಾ? ಹೇಗೆ ಬಂದಿದೆ ಅವಳ ಲುಕ್ಕು ಅಂತ ಕಮೆಂಟ್ ಮಾಡಿ ಹೇಳಿ.
ಫೇಸ್ ವಾಶ್ ಇದೆ ಅಲ್ಲಿ.
ಇವಳನ್ನ ಶೂಟ್ಗೆ ಕಳಿಸಿ ನಾವು ನೆಕ್ಸ್ಟು ನಾವು ರೆಡಿ ಆದ್ವಿ ರಿಸೆಪ್ಷನ್ಗೆ ಅಂತ.
ಬಾ ಒಳಗಡೆ. ದಪ್ಪ ದಪ್ಪ ಕಾಣ್ತಿದ್ಯಾ? ಹೌದು, ಎಣ್ಣೆ.
ಇಲ್ಲಿ ನೋಡ್ಬೋದು, ಇಲ್ಲಿ ತೇಜು ಮತ್ತು ಐಶ್ವರ್ಯ ಅಂತ ಇವರು ನನ್ನ ಫ್ರೆಂಡ್ಸೇ. ಇವರು ಮೇಕಪ್ಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದರು. ಸೊ ಅವ್ರ ಅಮ್ಮಂಗೆ ಮತ್ತು ಅವ್ರ ತಂಗಿಗೆ makeup ಇವರೇ ಮಾಡಿರೋದು. ಮತ್ತು ಹುಡುಗಿಗೆ ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರೇಪಿಂಗ್ ಎಲ್ಲ ಇವರೇ ಮಾಡೋದು. ನಾನು ಜಸ್ಟ್ ಅವಳಿಗೆ ನಾನು makeup ಮಾಡಬೇಕು ಅಂತ ಇರೋದ್ರಿಂದ ನಾನು makeup ಮಾಡಿದೆ ಅಷ್ಟೇ. So rest of the things ಇವರೇ ಹ್ಯಾಂಡಲ್ ಮಾಡಿರೋದು.
ಹೆಂಗ್ ಕಾಣಿಸ್ತಿದ್ದಾಳೆ? ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಬೇರೆ ಚೆನ್ನಾಗಿದೆ ಅಲ್ಲ? makeup ಬೇಡ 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 ಅಂತ ಕೊನೆಗೂ ಮಾಡಿ ನಿಲ್ಲಿಸ್ಬಿಟ್ಟಿದ್ದೀನಿ. ಸುಬ್ಬಿ ಅಂತೂ ಇಂತೂ makeup ಮುಗೀತು. ಇನ್ನು ಹುಡುಗಿನೂ ಸ್ಟೇಜ್ ಮೇಲೆ ನಿಂತಾಯ್ತು. ಈಗ ಊಟ ಮಾಡ್ಕೊಂಡು ಹೊರಡಿ ಬೆಳಿಗ್ಗೆ ಮತ್ತೆ ಬರೋದು.
ಸುಬ್ಬಿ ಬೆಂಗಳೂರಿಂದ ಬಂದಿದ್ದಾಳೆ ಜೈನ್ ಮದ್ವೆ ಅಟೆಂಡ್ ಮಾಡಕ್ಕೆ. ಕಷ್ಟಪಟ್ಟು ಬಂದಿದ್ದೀನಿ. ಜಯ ಯಾರು ಅಂದ್ರೆ ನನ್ನ ಕಾಲೇಜ್ ಫ್ರೆಂಡ್, best friend. ಮಾತಾಡೋದು ಕೇಳಿಸಿದಾರ? ಯಾರಿಗೆ ಕೇಳಿಸ್ಬೇಕಾ?
After a long time college ಫ್ರೆಂಡ್ಸ್ನೆಲ್ಲ meet ಮಾಡಿ ತುಂಬಾ ಖುಷಿ ಆಯಿತು. ತುಂಬ ಮಾತಾಡಿದ್ವಿ, ಫೋಟೋಸ್ ಎಲ್ಲ ತೊಗೊಂಡ್ವಿ. ಸೊ ಹೀಗೆ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ನಾನು ಬೇಗ ಹೊರಡಬೇಕಿತ್ತು, ಏಕೆಂದರೆ ಬೆಳಗ್ಗೆ ಬೇಗನೆ ಬಂದು ಹುಡುಗಿನ ಮುಹೂರ್ತಮ್ಗೆ ರೆಡಿ ಮಾಡಬೇಕಾಗಿತ್ತು. ಸೊ ನಾನು ರಿಸೆಪ್ಷನ್ ಮುಗಿಸ್ಕೊಂಡು ಹೊರಟೆ.
ಹಾಯ್, ಇವತ್ತು ಮುಹೂರ್ತದ ದಿನ ನೋಡಿ ನಮ್ಮ ಹುಡುಗಿ ಹೆಂಗೆ ರೆಡಿ ಆಗಿದ್ದಾಳೆ ಅಂತ.
ನನ್ನ ಕರ್ಲಿ ಹೇರ್ ಇರೋದ್ರಿಂದ ಅದನ್ನು ಹಾಗೆ ಸೆಟ್ ಮಾಡಿರೋದು.
ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ವಿಡಿಯೋಗೆಲ್ಲ.
ಅಲ್ಲ ನೋಡು, ಫಿಲ್ಟರ್ ಹಾಕಿಲ್ಲ, ನಾರ್ಮಲ್ ವಿಡಿಯೋದು ಐಫೋನ್ದು.
ಓಕೆ,
ಕಂಪ್ಲೀಟ್ ಲುಕ್. ಇನ್ನು ಆರ್ನಮೆಂಟ್ಸ್ ಎಲ್ಲ ಹಾಕಬೇಕು. ನಾವು ರೆಡಿ ಆಗಕ್ಕೆ ಹೋಗ್ತಿದ್ದೀವಿ, ಅಷ್ಟರಲ್ಲಿ ಬಂದು ರೆಡಿ ಆಗ್ತಿದ್ದೀವಿ. ಇನ್ನು makeup ಸೆಟ್ ಆಗಿದೆ.
makeup ಶಾರ್ಟ್ ಆಗಬೇಕು ಒಂದೇ.
ಹಾಂ, makeup ಶಾರ್ಟ್ ಆಗಬೇಕು. ಕರೆದ್ಬಿಡ್ತೀಯಾ?
ನೀವು ನೋಡ್ಬೋದು, ನಾನು ಹೀಗೆ ಮುಹೂರ್ತಮ್ಗೆ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಟಿದ್ದೀನಿ. ಅದಕ್ಕೆ ನಾನು ಗ್ರೀನ್ ಕಲರ್ದು ಬನಾರಸಿ ಬ್ಲೌಸ್ನ ಪೇರ್ ಮಾಡಿದ್ದೀನಿ. ಸೊ ನೋಡ್ಬೋದು, ಹೀಗಿದೆ ನನ್ನ ಮುಹೂರ್ತಮ್ ಲುಕ್ ನನ್ನ ಫ್ರೆಂಡ್ ಮ್ಯಾರೇಜ್ಗೆ.
ಇದು ಓಕೆನಾ ಇದ್ರ ಮೇಲೆ ಹಿಂಗೆ?
ಹಾಂ, ಮೇಲಿರಲಿ, ಅದು ಒಳಗಡೆ ಆದರೆ ಅದು ಇದಾಗುತ್ತೆ. ಮೇಲ್ ಬಂದಿದ್ಯಾ? ಒಳಗಡೆ ಹಾಕ್ಬಿಡೋದಾ? ಒಂಚೂರು ಮೇಲ್ ಬಂದ್ಬಿಡ್ತಲ್ವ ಅದು? ಆ ಕಡೆ ತೋರ್ಸು.
ಹೌದು, ಆಗ್ಲೇ ಕರೆಕ್ಟ್ ಇತ್ತು.
ಒಳಗಡೆ ಹಾಕೋಣ, ಇಟ್ಕೊ.
ತೋರ್ಸು.
ಸರಿ ಆಯ್ತಲ್ಲ, ನೋಡ್ಕೊ ನೀಟಾಗಿ.
ಓಕೆನಾ? ಹಾಂ,
ಹಾಂ,
ಗಂಟಾಗಿದೆ ಮಾತ್ರ.
ಏನಾಗಿಲ್ಲ, ಬಿಟ್ಬಿಡು, ಸ್ಟ್ರೈಟ್ ಮಾಡ್ಬಿಡ, ಅದು ಇದೆ.
ಆಯ್ತು, ಗಂಟಾಯ್ತು ಅಂದ್ರೆ
ಹೌದಾ?
ಒಂದು ನಿಮಿಷ ಸರಿ ಹೋಯ್ತಾ? ಅಲ್ಲೊಂಚೂರು ನೀರು ಎತ್ಕೊ, ಚೊಂಬಲ್ಲಿ ನೀರಿದೆ.
ಮಾಂಗಲ್ಯ ಧಾರಣೆಗೆ ನನ್ನ ಫ್ರೆಂಡು ರೆಡಿಯಾಗಿ ಹೊರಟ್ಲು.
ಏನ್ ಚಿಕ್ಕ ಮಗು ಥರ ಆನ್ ಮಾಡಿದ ತಕ್ಷಣ ಟಾಟಾ ಟಾಟಾ ಮಾಡ್ತೀಯಾ? ಹೆಂಗ್ ನೋಡ್ಕೋತೀಯ ನೀನು?
ಈಗ ವಿಡಿಯೋ ಮಾಡಿದ್ರೆ ಏನ್ ಬೇಕಾದಂಗ ಆಗುತ್ತೆ.
ನೆಕ್ಸ್ಟ್ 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 ನಿಂದೆ ಸುಬ್ಬಿ. ಹೋಪ್ಫುಲಿ. ಈಗ
ಫ್ರೆಂಡ್ಸ್ ಎಲ್ಲ ಬೆಳಗ್ಗೆ ಮುಹೂರ್ತಮ್ ಕೂಡ ಬಂದಿದ್ದರು. ಸೊ ನಾವೆಲ್ಲರೂ ಸೀರೆ ಉಟ್ಟಿದ್ವಿ. ಹಾಗಾಗಿ ನಾವು ಪಿಕ್ಸ್ ತೊಗೊಳ್ಳೋದು, ಮತ್ತೆ ಮತ್ತೆ ರೆಡಿ ಆಗೋದು, ಕನ್ನಡಿ ಮುಂದೆ ಬಂದರೆ ಸಾಕು ಮತ್ತೆ ನಿಂತ್ಕೊಂಡು ಸೀರೆ ಎಲ್ಲ ಸರಿ ಮಾಡ್ಕೊಳ್ಳೋದು, ಇದೆಲ್ಲ ಯೂಶ್ವಲ್ ಥಿಂಗ್ ಆಗಿತ್ತು, ಫನಿ ಥಿಂಗ್ಸ್ ಆಗಿತ್ತು ಮದುವೆ ಮನೇಲಿ.
ಹಾ, ನಿನಗ್ ನೆನಪಿರುತ್ತೆ ನನ್ ಸರ್ ಮನ್ಸಿಲ್ಲ. ನನ್ನ ಬ್ಲಾಗ್ ಎಷ್ಟು ವರ್ಷ ಆದ್ರೂ ಇರುತ್ತಲ್ಲ ಚಾನಲ್ ಅಲ್ಲಿ, ನೀನ್ ಯಾವಾಗ ಬೇಕು ಅವಾಗ ನೋಡ್ಬೋದು.
ಅದೇ ಗ್ಯಾಪಲ್ಲಿ ನಾವು ಸ್ವಲ್ಪ ಹಾಗೆ ಹೀಗೆ ಫ್ಲಾಂಟ್ ಮಾಡಿಕೊಂಡು ಸ್ಯಾರಿನ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡ್ವಿ ಫ್ರೆಂಡ್ಸ್ ಜೊತೆ ಎಲ್ಲ.
ಅವಳು
ಆಲ್ಮೋಸ್ಟ್ ಇಷ್ಟೊತ್ತಿಗೆ ಮಾಂಗಲ್ಯ ಧಾರಣೆ ಎಲ್ಲ ಮುಗ್ದಿತ್ತು. ಬೇರೆ ಬೇರೆ ಏನೋ ಪೂಜೆ ಮಾಡಿಸ್ತಾ ಇದ್ರು. ಸೊ ಮೀನ್ ವೈಲ್ ನಾವು ಇಲ್ಲಿ ಫೋಟೋಶೂಟ್ ಮಾಡ್ಕೊತಾ ಇದ್ವಿ. ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಸೀರೆ ಉಟ್ಟಿದ್ವಿ ಅಲ್ವಾ, ಅದು ಅಪರೂಪಕ್ಕೆ ತುಂಬ ಇಯರ್ಸ್ ಮೇಲೆ ಸಿಕ್ಕಿದ್ದೀವಿ. ಸೊ ಅದಕ್ಕೆ ಫೋಟೋಶೂಟ್ ಎಲ್ಲ ಮಾಡ್ಕೊತಾ ಇದ್ವಿ.
ದೇವತಾಂ ಉದ್ದಿಶ್ಯ.
ಫುಲ್ ಸುಸ್ತಾಗೋಗಿದೆ ಅನ್ಸುತ್ತೆ ನೋಡು.
ನೆಕ್ಸ್ಟು ಜೈನ್ಗೆ ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡಿ ಲೈಟಾಗಿ ಒಂಚೂರು ಟಚಪ್ ಮಾಡಿ ರೆಡಿ ಮಾಡಬೇಕಾಗಿತ್ತು. ಏಕೆಂದರೆ ತುಂಬಾ ಟೈಮ್ ಇರಲಿಲ್ಲ ನಾವು ಅವಳಿಗೆ ಸ್ಯಾರಿ ಚೇಂಜ್ಗೆ, ನೆಕ್ಸ್ಟು ರಿಸೆಪ್ಷನ್ಗೆ ನಿಲ್ಲಿಸಬೇಕಾಗಿತ್ತು. ಸೊ ಅದನ್ನು ನಾವು ಮಾಡ್ತಾಯಿದ್ವಿ.
ಒಂಚೂರು ಮೇಲಿಡ್ಲಾ?
ಇಲ್ಲ ಇಲ್ಲ, ಕರೆಕ್ಟ್ ಇದೆ. ಮೇಲಿಡ್ಬೇಕು ಅನಿಸ್ತಿದ್ಯಾ ನಿಂಗೆ? ಯಾಕದು ಲೂಸ್ ಅನಿಸ್ತಿದ್ಯಾ ನಿನ್ಗೆ ತುಂಬಾ? ನಾಳೆ ಕೊಟ್ರು ನಡೆಯುತ್ತೆ, ಏನಿಲ್ಲ.
ಇದು ಜಾಸ್ತಿ ಮಾತಾಡ್ದಂಗೆ. Okay, this is my second look of the day.
ಹೋಗು, ದೂರ ಹೋಗು ಒಂಚೂರು, ಹೋಗ್ತಾ ಇರೋ ಹಂಗೇನೆ. ಹೌದಾ?
ಬ್ಯಾಕ್ ಸೈಡ್ ಉದ್ದ.
ಈ ಥರ ಇತ್ತು ನನ್ನ ಫ್ರೆಂಡು ಮದುವೆ ದಿನ. ಅವಳು ಮದುವೆಲಿ ತುಂಬ ಚೆನ್ನಾಗಿ ಕಾಣ್ತಾಯಿದ್ದು. ಅವಳದೆಲ್ಲ ಲುಕ್ಸು ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ. ಹೀಗೆ ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಚೌಟ್ರಿಯಿಂದ.
ಸುಬ್ಬಿ, ಹೊರಡೋಣ.
ಹೊರಡೋಣ. ಹಲೋ, ಮೂವಿಗೆ.
ಎಲ್ಲಿಗೆ ಹೋಗ್ತಾ ಇದೀವಿ ನಾವು? ಮೂವಿಗೆ ಹೋಗ್ತಾ ಇದ್ದೀವಿ. ಹೊರಟ್ವಿ. 4:30ಗೆ ಶೋ, ಈಗ 4 ಇದೆ. ಸು ಫ್ರಮ್ ಸೋ, ಸೋ ಫ್ರಮ್ ಸೂನಾ, ಸು ಫ್ರಮ್ ಸೋನಾ, ಯಾವ್ದಾಗೋದು.
ಸು ಫ್ರಮ್ ಸು ಅನ್ಸುತ್ತೆ.
ಕಷ್ಟಪಟ್ಟು ಬುಕ್ ಮಾಡಿದ್ವಿ. ಬೆಳಗಿಂದ ಹುಡುಕಿ ಹುಡುಕಿ ಯಾವುದೋ ಲಾಸ್ಟ್ ಮಿನಿಟಲ್ಲಿ 2 ಸೀಟ್ ಸಿಕ್ತು. ಆ 10 ಲಾಸ್ಟ್ ಮಿನಿಟಲ್ಲಿ ಎಷ್ಟು 150 ಪ್ರೈಸ್ ಇದ್ದರೆ 250 ಆಗಿದೆ ಅದು. ಆದ್ರೂ ಪರವಾಗಿಲ್ಲ ಅಂತ ಹೊರಟ್ವಿ. ಇವತ್ತೇ ಫ್ರೀ ನೋಡ್ಕೊಬರೋಣ ಅಂತ. So let's go. 5 minutes ಲೇಟಾಗಿ ಬಂದಿದ್ದೀವಿ.
ಆದ್ರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ.
10 ಮಿನಿಟ್ಸ್ ಸ್ಟಾರ್ಟ್ ಆಗಿಲ್ಲ, ಈಗ ಬಿಡ್ತಿರೋದು ಒಳಗೆ. ಅಲ್ಲಿ ನೋಡು ಕ್ಯೂ ಎಷ್ಟಿದೆ. ಈಗ ಬಿಟ್ಟಿದ್ದಾರೆ, ಇಷ್ಟೊತ್ತವರೆಗೂ ಬಿಟ್ಟಿಲ್ಲ. ಎಲ್ಲರನ್ನೂ ಈಗಲೇ ಬಿಡ್ತಿರೋದು, ಅದಕ್ಕೆ ಕ್ಯೂ ಇರೋದು. ಇಲ್ಲಾಂದ್ರೆ ಎಲ್ಲರೂ ಬೇಗ ಬರ್ತಿದ್ರು.
ಇಷ್ಟೊತ್ತಿಗಾಗಲೇ ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ವಿಡಿಯೋಗೋಸ್ಕರ ಹೇಳ್ತಾ ಇದ್ದೀನಿ. ಮೂವಿ ಮಾತ್ರ ಸಖತ್ತಾಗಿದೆ, it's A must watch. ಎಲ್ಲರೂ ಫ್ರೀ ಆದಾಗ ಫ್ಯಾಮಿಲಿ ಜೊತೆ ಹೋಗಿ ನೋಡಿ.
ಎರಾಬಲ್ಲಿ ಮಳೆ ಸುರಿತಿದೆ. ಕಾಯ್ಬೇಕು, ಹೊರಗಡೆ ಹಾಕ್ತಾರೆ.
ಅವ್ರಿಗೆ ಬರ್ತಾ ಇಲ್ಲ.
ಒಳಗಡೆ ಥಿಯೇಟ್ರಿಂದ ಹೋಗ್ಬಿಟ್ಟು ಹೋಗ್ಬಿಡ್ಬೋದಾಗಿತ್ತು. ಎಕ್ಸಿಟ್ ಯಾವ್ದಾದ್ರು ಬಿಟ್ಟಿದ್ರೆ ಅಲ್ವಾ? ಎಕ್ಸಿಟ್ ಗೇಟ್ ಹತ್ರನೇ ಇತ್ತು ನಮ್ ಗಾಡಿ. ನಾವು ಮುಂದೆ ಹೋಗ್ತಾ
IY, which is located in Mysore at Garuda Mall, and Mr. D.
Earrings ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರನೂ ಇದೆ, ಆದ್ರೆ ಯೂಸೇ ಮಾಡ್ತೀನಿ.
ಆ್ಯಕ್ಚುಲಿ ತುಂಬಾ ಮಳೆ ಬರ್ತಿತ್ತು. ತುಂಬ ಮಳೆ ಬರ್ತಿರೋದ್ರಿಂದ ನಾವು ಹೊರಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಅಲ್ಲೇ ಗರುಡ ಮಾಲಲ್ಲಿ ಕೆಳಗೆ ಶಾಪಿಂಗ್ಗೆ ಅಂತ ಬಂದ್ವಿ.
ಟಾಪ್ ಚೆನ್ನಾಗಿದ್ಯಾ? ಕಾಪಿ ರೈಟ್ಸ್ ಬಂದ್ಬಿಡುತ್ತೆ
ಅಲ್ಲೇ ಹೊಸ ಮಿಸ್ಟರ್ DIY ಅಂತ ಏನೋ ಓಪನ್ ಆಗಿತ್ತು, ಅಲ್ಲೊಂದು ಸ್ವಲ್ಪ ನೋಡಿದ್ವಿ. ಮತ್ತು ಹಾಗೆ ಅಲ್ಲೇ ಕ್ಲೋತಿಂಗು ಮತ್ತು ಇಯರಿಂಗ್ಸ್ ಎಲ್ಲ ನೋಡ್ತಾ ಇದ್ವಿ.
500 ಬೇರೆ. ಆದ್ರೆ ಸಖತ್ತಾಗಿದೆ ಅಲ್ಲ? ಆದ್ರೆ ಚೆನ್ನಾಗಿದೆ ಡಿಸೈನ್. ಚೆನ್ನಾಗಿದ್ಯಾ? ಚೆನ್ನಾಗ್ ಕಾಣ್ತಿದ್ಯಾ?
ಹಾ.
ಅಲ್ಲ, ನಂದು ಇದೊಂದು ಸ್ಯಾರಿ ಇದೆ ಈ ತರ ಬ್ಲೂ ಕಲರ್,
ಹಾ, ಚೆನ್ನಾಗಿ ಕಾಣಿಸ್ತಿದೆ.
ಚೆನ್ನಾಗಿರುತ್ತೆ ಸ್ಯಾರಿಗೆ ಹಾಕೊಳ್ಳೋದು.
ಅಲ್ಲಿ ಗ್ರೋ ಶಾಪ್ ಅಂತ ಒಂದಿದೆ, ಅಲ್ಲೂ ಈ ಥರದ್ದೇ ಪೀಸಸ್ ಸಿಗುತ್ತೆ. ಈ ಥರ ಗಿರ್ಮಿಟ್ ತಿನ್ಬೇಕಾ ನೀನು?
ನಾವು ಇದನ್ನು ಮುಗಿಸ್ಕೊಂಡು ಎಗ್ ತಿನ್ನೋಕ್ಕೆ ಅಂತ ಹೋದ್ವಿ.
ಗಿರ್ಮಿಟ್.
ಈ ಎಗ್ ಸ್ಟಾಲ್ ಮೈಸೂರಿಯನ್ಸ್ಗೆ ಎಲ್ಲರಿಗೂ ಗೊತ್ತು, ಫೇಮಸ್ಸು. ಎಲ್ಲ ಫುಡ್ ವ್ಲಾಗಲ್ಸು ನೋಡಿರ್ತೀರ. ಇಲ್ಲಿ ಎಗ್ದು ತುಂಬ ವೆರೈಟಿ ಸಿಗುತ್ತೆ. ಇದ್ರ ಎಕ್ಸಾಕ್ಟ್ ಪ್ಲೇಸು ಯೂನಿವರ್ಸಿಟಿ ಮತ್ತು ಮಹಾರಾಣಿ ಕಾಲೇಜ್ ಹತ್ರ ಬರುತ್ತೆ. ಎಗ್ ಲವರ್ಸ್ಗೆ ಇದು ಮಸ್ಟ್ ವಿಸಿಟ್ ಪ್ಲೇಸು. ಒಂದು ಸತಿನಾದರೂ ನೀವು ಇಲ್ಲಿ ಟ್ರೈ ಮಾಡಲೇಬೇಕು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಮದುವೆ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. See in the next video. Bye bye.